ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಿನ್ನೆ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ವೀಡಿಯೋನ ಕಂಟಿನ್ಯೂಸ್ ಲಾಗ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ. ಅದನ್ನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಬುಧವಾರ ಆ ನೆಲ್ಲಿಕಾಯ್ದು ಉಂಡೆಗಳೆಲ್ಲ ಮಾಡಿದ್ನಲ್ಲ, ಅದು ಏನಕ್ಕೆ ಮಾಡಿದ್ದೆ ಅಂತ ಅಷ್ಟು ದಿನದಿಂದ ಹೇಳಕ್ಕೂ ಆಗಿಲ್ಲ ನನಗೆ. ಅದು ಬಿಸಿಲಿರೋದು ಇಲ್ಲದೆ ಇರೋದ್ರಿಂದ ಒಣಗಾಕಕ್ಕೂ ಅಂದರೆ ಒಣಗಾಕಕ್ಕೂ ಕೂಡ ಆಗಿಲ್ಲ. ಅದನ್ನ ಏನು ಮಾಡಿದ್ದೆ ಅಂದರೆ, ಅವತ್ತು ನೆಕ್ಸ್ಟ್ ಡೇನೆ, ಅಂದರೆ ಆ ನೆಲ್ಲಿಕಾಯಿ ಏನು ಉಂಡೆಗಳು ಮಾಡಿದೆ ಅದು ನೆಕ್ಸ್ಟ್ ಡೇನೆ ನಾನು ಊರಿಗೆ ಹೋಗ್ಬೇಕಾಯ್ತು. ಯಾರೋ ತೀರೋಗಿದ್ರು ಅಂತೇಳಿ ಹೋಗಿದ್ನಲ್ಲ, ಆವಾಗ ಅದು ಏನು ಮಾಡಿದೆ, ಫ್ರೀಝರಲ್ಲಿ ಇಟ್ಟೋಗಿದ್ದೆ. ಅದನ್ನು ನಾನು ತೋರಿಸ್ತೀನಿ ಏನಕ್ಕೆ ಮಾಡಿದ್ದೆ ಏನು ಅಂತೇಳಿ. ಓಕೆ, ನಾನು ನೋಡೇ ಇಲ್ಲ, ಇವಾಗ ಏನೋ ನೆನಪಾಯಿತು, ಆವಾಗ ಇದು ನೆನಪಾಗ್ತಾ ಇದೆ. ಅದನ್ನು ನಾನು ಓಪನ್ ಮಾಡಿಲ್ಲ ನೋಡಿ, ಎಲ್ಲ ಉಂಡೆಗಳೆಲ್ಲ ಕಾಣಿಸ್ತಾ ಇದೆ ನಿಮಗೆ, ಒಳಗಡೆ ಇದೆ ಉಂಡೆಗಳು. ಯಾಕೆಂದರೆ ಬಿಸಿಲು ಇರಲಿಲ್ವಲ್ಲ, ಇನ್ನು ಹೊರಗಡೆ ಇಟ್ಟರೆ ಹಾಳಾಗುತ್ತೆ. ಮತ್ತು ಇವರಿಗೂ ಹೇಳೋಕ್ಕಾಗಲ್ಲ, ಯಾಕೆಂದರೆ ಇವರು ಆಫೀಸ್ಗೆ ಹೋಗ್ತಾರಲ್ವ. ಹ್ಞೂ ಫುಲ್ಲು ಹಾಳಾಗಿಲ್ಲ ಉಂಡೆ, ಫುಲ್ಲು ಐಸ್ ಥರ ಆಗ್ಬಿಟ್ಟಿದೆ. ಏನಕ್ಕೆ ಈ ಉಂಡೆಗಳನ್ನ ಮಾಡಿದ್ದು ಅಂತ ಹೇಳ್ತೀನಿ ಒಂದು ನಿಮಿಷ. ಹಾಂ, ಓಕೆ, ಈ ಲೋಟ ಏನಕ್ಕೆ ತೊಗೊಂಡೆ ಅಂತ ಗೊತ್ತಾ? ಇದನ್ನು ತರಿಸಿದ್ದೆ ನಾನು, ಜ್ಯೂಸ್ ಎಲ್ಲ ಮಾಡಿದಾಗ ಕುಡಿಬೇಕು ಆ ಥರ ಎಲ್ಲ ತರಿಸ್ದೆ. ಆ ಥರ ಜ್ಯೂಸ್ಗಳು ಏನೂ ಮಾಡಲ್ಲ, ಮಾಡಿದರೆ ಇದು ಒಂದೇ. ಓಕೆ, ನೆಕ್ಸ್ಟು ಟಾಪಿಕ್ಕಿಗೆ ಬರೋಣ. ಏನಂದರೆ ಈ ನೆಲ್ಲಿಕಾಯಿಂದು ಉಂಡೆಗಳನ್ನ ಏನಕ್ಕೆ ಮಾಡಿಕೊಂಡೆ ಅಂದರೆ, ಏನಕ್ಕೆ ಮಾಡಿದ್ದೀನಿ ಅಂತಲೂ ಹೇಳ್ಬಿಡ್ತೀನಿ. ಇದು ನೆಲ್ಲಿಕಾಯಿ ಉಂಡೆಗಳು ಫಸ್ಟು ನಾನು ಡ್ರೈ ನೆಲ್ಲಿಕಾಯಿ ಅಂತ ಹೇಳಿ ಮಾಡಿದ್ದೆ. ಅದನ್ನು ಬೇಕಾದ್ರೆ ಕಮ್ಯುನಿಟಿ ಟ್ಯಾಬಲ್ಲಿ ಲಿಂಕನ್ನು ಹಾಕಿರ್ತೀನಿ, ಹೋಗಿ ನೋಡ್ಬೋದು. ಯಾರಾದರೂ ಆ ಥರ ಮಾಡಿ ತಿಂತೀನಿ ಅಂದರೆ ಅಂಥವರಿಗೆ ಈ ಥರ ಫಸ್ಟ್ ಅದು ಹೇಳ್ಬಿಡ್ತೀನಿ. ಡ್ರೈ ನೆಲ್ಲಿಕಾಯಿನ ಮಾಡಿಕೊಂಡು ಅದನ್ನು ನಾವು ಒಂದು ಸರಿ ಮಾಡಿದರೆ ಒಂದು ವರ್ಷ ತನಕನೇ ಇಟ್ಕೊಂಡು ತಿನ್ಬೋದು. ಆದರೆ ಅದನ್ನ ಅಲ್ಲಲ್ಲಿ ಕಚ್ಕೊಂಡು ತಿನ್ಬೇಕಲ್ವ, ಸ್ವಲ್ಪ ಅಲ್ಲು ಜುಮ್ಮೆಲ್ಲ ಅನ್ನುತ್ತೆ, ಆದರೆ ಚೆನ್ನಾಗಿರುತ್ತೆ, ತಿನ್ಬೋದು ಆರಾಮಾಗಿ. ಆ ಥರ ಮಾಡ್ಕೋತಿದ್ದೆ. ಅದನ್ನೇ ಏನಂದರೆ ಸಮ್ಮರಲ್ಲಿ ಅಷ್ಟೇ ಮಾಡಬೇಕು. ಈ ಥರ ಟೈಮಲ್ಲಿ ವಿಂಟರು ಮಳೆಗಾಲ ಆ ಥರ ಟೈಮಲ್ಲಂತೂ ಆಗೋದೇ ಇಲ್ಲ. ಈಗ ನಾವು ಸಾಂಬಾರು ಪುಡಿ, ಮಟನ್ ಪುಡಿ ಯಾವ ಟೈಮಲ್ಲಿ ಮಾಡ್ತೀವಿ? ಸಮ್ಮರಲ್ಲೇ ಮಾಡೋದು. ಹಪ್ಳ ಸಂಡಿಗೆ ಅಂಥದ್ದೆಲ್ಲ ಸಮ್ಮರ್ ಟೈಮಲ್ಲಿ, ಅಂದರೆ ಚೆನ್ನಾಗಿ ಬಿಸಿಲಿರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಆ ಥರ ಟೈಮಲ್ಲಿ ಮಾಡ್ತೀವಿ. ಸಾರಿ, ಲೈಟ್ ಹಾಕಿಲ್ಲ, ಒಂದು ನಿಮಿಷ. ಇವಾಗ ನೋಡಿ, ಲೈಟ್ ಹಾಕಿದ ಮೇಲೆ ಎಷ್ಟು ಕ್ಲಾರಿಟಿ ಬರುತ್ತೆ, ಸ್ವಲ್ಪ ಬೆಳಕು ಆ ಥರ ಎಲ್ಲ ಬರುತ್ತೆ. ಓಕೆ, ಅದನ್ನು ಮಾಡ್ತಾ ಆ ಥರ ಆಗುತ್ತೆ ಸಮ್ಮರಲ್ಲಿ, ಆ ಥರ ಎಲ್ಲ ಮಾಡ್ಕೊಳ್ಳುವಂಥದ್ದು. ಆ ಥರ ಡ್ರೈ ನೆಲ್ಲಿಕಾಯಿನ ಮಾಡಿಕೊಂಡು ತಿಂತಾ ಇದ್ದೆ. ಅದು ಬಂದು ಕೂದಲಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ನಾನು ಹೆಚ್ಚಾಗಿ ಕೂದಲಿಗೆ ಅಂತಲೇ ಅದನ್ನು ಮಾಡಿಕೊಂಡು ತಿಂತಾ ಇದ್ದೆ. ಅದನ್ನು ಇವಾಗ ಸುಮಾರು ಆರು ತಿಂಗಳ ಮೇಲೆ ಆಯಿತು ಅದು ಖಾಲಿಯಾಗಿ. ಅದನ್ನು ಜಾಸ್ತಿ ಕೌಶಿನೇ ಖಾಲಿ ಮಾಡಿಬಿಟ್ಟಿರ್ತಾನೆ, ಅದರಿಂದ ಅದು ಖಾಲಿ ಆದಮೇಲೆ ಮತ್ತೆ ಮಾಡೋಕ್ಕೆ ಹೋಗಿಲ್ಲ ನಾನು. ಅದನ್ನು ಮಾಡಿದ್ರೆ ತ್ರೀ ಇಂದ ಫೋರ್ ಡೇಸು ಬಿಸಿಲಿರ್ಬೇಕು ಚೆನ್ನಾಗಿ, ಅದು ಚೆನ್ನಾಗಿ ಒಣಗಬೇಕು ಅಂದರೆ ಅಷ್ಟು ಟೈಮ್ ಬೇಕು. ಅದಕ್ಕೆ ನಾನು ಅದು ಮಾಡೋಕ್ಕೆ ಹೋಗಿಲ್ಲ, ಸಮ್ಮರ್ ಬಂದಮೇಲೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ನಾನು ಇನ್ನೊಂದು ಐಡಿಯಾ ಮಾಡಿದೆ, ಏನಂದರೆ ಈ ರೀತಿಯಾಗಿ ರುಬ್ಬಿಟ್ಟು ಇದನ್ನು ಒಣಗಿಸಿ ಇಟ್ಕೊಂಡು ಇದನ್ನು ಜ್ಯೂಸ್ ಮಾಡಿ ಕುಡಿಬೋದಲ್ವ. ಇವಾಗ ನಾವು ಪ್ರತಿದಿನ ನೆಲ್ಲಿಕಾಯಿನ ರುಬ್ಬಿ ಜ್ಯೂಸ್ ಮಾಡಿ ಕುಡಿಯೋದು ಸ್ವಲ್ಪ ಕಷ್ಟ ಅಲ್ವಾ. ಅದಕ್ಕೆ ನಾನು ಒಂದು ಸರಿ ಒನ್ ಟೈಮ್ ಅಂದರೆ ಫಸ್ಟ್ ಟೈಮ್ ಅಲ್ವಾ ಮಾಡಿರೋದು, ಗೊತ್ತಿಲ್ಲ ಇದ್ರ ಬಗ್ಗೆ, ಒಂದು ಸರಿ ಈ ರೀತಿ ಮಾಡಿ ಒಣಗಿಸಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಬಿಟ್ರೆ ನಾವು ಪ್ರತಿದಿನ ನೆಲ್ಲಿಕಾಯಿ ಜ್ಯೂಸ್ ಮಾಡಿ ಕುಡಿಬೇಕು ಅಂದರೆ ಇದನ್ನು ಹೀಗೆ ಟ್ರೈ ಮಾಡೋಣ ಅಂತ. ಹ್ಞೂ ನೋಡಿ ಯಾವ ಥರ ಬರ್ತಿದೆ ಫ್ರೀಝರಲ್ಲಿ ಇಟ್ಟಿರೋದ್ರಿಂದ. ಒಂದೇ ಒಂದು ತೊಗೊಳ್ತೀನಿ. ಹ್ಞೂ ನೋಡಿ ಒಂದು ತೊಗೊಂಡಿದ್ದೀನಿ, ತೋರಿಸ್ತೀನಿ ನಿಮಗೂ ಕೂಡ. ನೋಡಿ ಗಾ ಗ್ಲಾಸ್ ಏನಂದರೆ ಸ್ವಲ್ಪ ಡಸ್ಟ್ ಥರ ಅನ್ನಿಸ್ತಾ ಇತ್ತು, ಅದಕ್ಕೆ ಅದನ್ನು ವಾಶ್ ಮಾಡಿದ್ದೀನಿ ಅಷ್ಟೇ. ಈ ನೆಲ್ಲಿಕಾಯಿ ಉಂಡೆ ಏನಿದೆ ಇದು ಹಸಿ ಇದೆ, ಒಣಗಿಲ್ಲ, ಯಾಕೆ ಒಣಗೋಕ್ಕೆ ಸಾಧ್ಯನೇ ಇಲ್ಲ ಈ ವೆದರಿಗೆ. ಅದಕ್ಕೆ ಫ್ರೀಝರಲ್ಲಿ ಇಟ್ಟಿದ್ನಲ್ಲ ಅದನ್ನು ಇವಾಗ ಈ ರೀತಿಯಾಗಿ ಮಾಡ್ಕೊಂಡು ಕುಡಿಬೇಕು ಅಂತೇಳಿ ನಾನು ಮಾಡಿದ್ದು. ಅಂದರೆ ಬಿಸಿಲಿಲ್ಲ, ಏನು ಮಾಡೋದು, ಈ ರೀತಿ ಹಾಕ್ಕೊಳ್ಳೋದು. ಇದಕ್ಕೆ ನಾವು ನೀರು ಹಾಕ್ಕೊಂಡು, ನಿಮಗೆ ಬಿಸಿನೀರು ಬೇಕಾ ತಣ್ಣೀರು ಬೇಕಾ ಗೊತ್ತಿಲ್ಲ, ನಿಮ್ಗೆ ಯಾವ ಥರ ನೀರು ಬೇಕು ಹಾಕ್ಕೊಂಡು ಕುಡಿಬೋದು. ಇವಾಗ ಇದು ಸ್ವಲ್ಪ ಹಸಿ ಇದೆಯಲ್ಲ, ಮತ್ತು ಫ್ರೀಝರಲ್ಲಿ ಇಟ್ಟಿದೆ ನೋಡಿ, ಸ್ವಲ್ಪ ಕಲ್ಲು ಥರ ಇದೆ, ಸ್ವಲ್ಪ ಕರ್ಗೋದು ಸ್ವಲ್ಪ ಒಂದು ನಿಮಿಷ ಕೈಯಲ್ಲೇ ಮಾಡ್ತೀನಿ ನೋಡೋಣ. ಕೈನ ನೀಟಾಗಿ ನಮ್ಮ ಬೆಕ್ಕುಗಳು ಬಂತು, ಕೈನ ನೀಟಾಗಿ ತೊಳ್ಕೊಂಡು ಈ ರೀತಿಯಾಗಿ, ಅಂದರೆ ನೀವು ಈ ರೀತಿಯಾಗಿ ಮಾಡಬೇಕಂತೇನಿಲ್ಲ, ಸ್ವಲ್ಪ ಹೊತ್ತು ಹಾಕಿಟ್ಬಿಟ್ರೆ ಅದೇ ಕರ್ಗೋಗಿರುತ್ತೆ. ನಾನು ನಿಮಗೆ ತೋರಿಸ್ಬೇಕು ಅಂತೇಳಿ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ಯಾವ ಥರ ಇರುತ್ತೆ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೀತಿಯಾಗಿ ಮಾಡಿಕೊಂಡೆ. ನೋಡಿದರೆ ನನಗೆ ಬಿಸಿಲೇ ಇಲ್ಲ, ಫ್ರೀಝರಲ್ಲಿ ಇಟ್ಟಿದ್ದೀನಿ, ನೋಡೋಣ ಹಾಳಾಗಿಲ್ಲ. ಇದು ಮೇಯ್ನು ನನಗೆ ಕೂದಲುಗೋಸ್ಕರನೇ ಮಾಡಿದ್ದು. ಇದನ್ನು ಸುಮಾರು ಒಂದು ಆರು ತಿಂಗಳು ಡೈಲಿ ಈ ರೀತಿಯಾಗಿ ನೆಲ್ಲಿಕಾಯಿ ಜ್ಯೂಸನ್ನ ಕುಡ್ಕೊಂಡು ಬಂದರೆ ಕೂದಲು ಉದ್ರಲ್ಲ ಅಂತೆ. ಇವತ್ತು ಒಂದು ತಿಂಗಳು ಹದಿನೈದು ದಿನ ಕುಡಿದ್ರೆ ಅದು ಏನು ರಿಸಲ್ಟ್ ಬರಲ್ಲ. ನೀವು ಯಾರಾದರೂ ಅಷ್ಟೇ, ನೀವು ಅಂತಲ್ಲ, ಯಾರಾದರೂ ಕುಡಿಬೇಕು ಅಂದರೆ ನೀವು ಒಂದು ಆರು ತಿಂಗಳು ಕುಡಿತಾ ಬನ್ನಿ ನೋಡಿ, ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಯಾವುದಾದ್ರೂ ಅಷ್ಟೇ ಸ್ಕಿನ್ ಪ್ರಾಡಕ್ಟ್ಗಳಿರ್ಬೋದು, ಯಾವುದಾದ್ರೂ ಆ ಥರ ಮಾಡಿದ್ರೆ ನಿಮಗೆ ಒಂದೇ ದಿನಕ್ಕೆ ಯಾವುದು ಕೂಡ ರಿಸಲ್ಟ್ ಬರೋದಿಲ್ಲ, ಒಂದಷ್ಟು ಟೈಮ್ ತೊಗೊಳುತ್ತೆ. ಅದಕ್ಕೆ ನಾನು ನೆಲ್ಲಿಕಾಯಿ ಜ್ಯೂಸನ್ನ ಈ ರೀತಿಯಾಗಿ ಮಾಡ್ಕೊಂಡು ಕುಡಿಬೇಕಂತೇಳಿ ಮಾಡಿರುವಂಥದ್ದು. ಹಾಗೆ ನೀವು ಇದನ್ನು ಸೋಸಿ ಬೇಕಾದರೂ ಕುಡಿಬೋದು, ನಾನಿಲ್ಲಿ ಸೋಸ್ತಿಲ್ಲ, ಹಾಗೆ ಕುಡಿತಾ ಇದ್ದೀನಿ. ಇದರಲ್ಲಿ ಉಪ್ಪು, ಪುದೀನ ಸೊಪ್ಪು, ಏಯ್ ಗೋಮೆ ಬೈ ಕಡೆ, ಉಪ್ಪು, ಪುದೀನ, ಜೀರಿಗೆ, ಮೆಣಸು, ಧನಿಯಾ ಬೇಕು ಕೂಡ ಹಾಕ್ಕೋಬೋದು. ಮತ್ತು ಅರಿಶಿನ ಬೇಕು ಅಂದರೆ ಹಾಕ್ಕೋಬೋದು. ಅರಿಶಿನ ಎಲ್ಲ ಹಾಕಿರೋ ಅಷ್ಟೊಂದು ಅನ್ಸಲ್ಲ ನೋಡಿ, ಈಗ ಜ್ಯೂಸ್ ಥರನೇ ಕಾಣಿಸ್ತಾ ಇದೆ. ಸ್ವಲ್ಪ ಕಲರ್ ಚೇಂಜ್ ಇದೆ, ನೀವು ವೀಡಿಯೋದಲ್ಲಿ ನೋಡ್ತಿದ್ದಿಲ್ಲ ಆ ಥರ ಕಲರ್ ಅಂತೂ ಇಲ್ಲ. ಓಕೆ, ಉಪ್ಪೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ. ನಿಮಗೆ ಉಪ್ಪು, ನಿಮಗೆ ಇದು ಯಾವುದು ಬೇಡ, ಮೆಣಸು ಜೀರಿಗೆ ಇದೇನು ಬೇಡ, ಬರೀ ನೆಲ್ಲಿಕಾಯಿನ ರುಬ್ಬಿಟ್ಟು ಒಣಗಿಸಿಟ್ಕೊಳ್ತೀನಿ ಅನ್ನೋ ಆ ಥರನೂ ಮಾಡ್ಬೋದು. ಟೇಸ್ಟ್ ಮಾಡಿ ಹೇಳ್ತೀನಿ. ಓಕೆ, ಆರಾಮಾಗಿ ಕುಡಿಬೋದು. ನೀವು ಸೋಡಾ ಕುಡಿತೀರಲ್ಲ, ಲೆಮನ್ ಸೋಡಾ, ಸ್ವಲ್ಪ ಅದೇ ಥರ ಇದೆ. ನಾನು ಅವತ್ತೇ ಹೇಳಿದೆ, ಉಂಡೆ ಮಾಡಬೇಕಾದ್ರೆ ಹೇಳಿದ್ದೀನಿ, ಸ್ವಲ್ಪ ಆಜ್ಮೋಲ ಥರ ಇದೆ. ಉಪ್ಪು, ಹುಳಿ, ಖಾರ ಎಲ್ಲ ಇದೆ. ನಾನು ಖಾರ ಎಲ್ಲ ಸ್ವಲ್ಪ ಕಡಿಮೆನೇ ಮಾಡಿದೆ. ಚೆನ್ನಾಗಿದೆ. ಆರಾಮಾಗಿ ಈ ರೀತಿಯಾಗಿ ಉಂಡೆಗಳು ಮಾಡಿ ಒಣಗಿ ಫ್ರೀಝರಲ್ಲಿ ಇಟ್ಟು ಮಾಡೋದಕ್ಕಿಂತ ಒಣಗಿಸಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಖಾಲಿ ಮಾಡ್ತೀನಿ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾನು ಕಂಪ್ಲೀಟ್ ಕುಡಿದೆ, ಫುಲ್ ಕಂಪ್ಲೀಟಾಗಿ ಕುಡ್ದಿದ್ದೀನಿ. ಇದು ಸೋಸಿಲ್ಲ ಅಂದರೆ ಏನಂದರೆ ಅದು ಸಣ್ಣ ಸಣ್ಣ ಇದ್ರ ಥರ ಸಿಗ್ತಾ ಇರುತ್ತೆ. ನೀವು ನಿಮ್ಗೆ ಹೇಗೆ ಇಷ್ಟ ಆ ಥರ ಮಾಡ್ಕೊಂಡು ಕುಡೀರಿ. ಸೋಸ್ಕೊಂಡು ಕುಡಿತೀನಿ ಅಂದರೆ ಆ ಥರನೂ ಕುಡಿಬೋದು. ಸೋಸಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದು ಬಾಯಿಗೆ ಸಿಗ್ತಾ ಇರುತ್ತೆ, ಮತ್ತು ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ, ಅಷ್ಟೇ ವ್ಯತ್ಯಾಸ. ನಾನು ನೆಲ್ಲಿಕಾಯಿ ಜ್ಯೂಸನ್ನ ಈ ರೀತಿಯಾಗಿ ಪತಂಜಲಿಯಿಂದ ತಂದಿಟ್ಕೊಂಡಿದ್ದೀನಿ. ಎರಡು ಖಾಲಿ ಮಾಡಿದ್ದೀನಿ, ಅಂದರೆ ಹಾಫ್ ಹಾಫ್ ಲೀಟ್ರದ್ದು ಎರಡನ್ನ ಖಾಲಿ ಮಾಡಿದ್ದೀನಿ. ಇವಾಗ ನಾನು ಒಂದು ಲೀಟ್ರದನ್ನು ತಂದಿಟ್ಕೊಂಡಿರೋದು. ಇದು ಎಷ್ಟು ಪ್ಯೂರ್ ಇರುತ್ತೆ ಏನು ನಂಗೆ ರಿಯಲಿ ಗೊತ್ತಿಲ್ಲ. ಅದಕ್ಕೆ ನಾನು ಈ ರೀತಿಯಾಗಿ ಮಾಡ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದೆ. ಪ್ಲ್ಯಾನ್ ಪ್ಲಾಫ್ ಆಗಿದೆ, ಅಂದರೆ ಒಣಗಿಲ್ಲ ಅಷ್ಟೇ, ಹಸಿಯಾಗಿದ್ರೂ ತುಂಬಾ ಚೆನ್ನಾಗಿದೆ. ನಾನು ತೋರಿಸಿದ್ದೀನಿ, ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಆದರೆ ಒಣಗಿಸಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಮ್ಮರಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ಓಕೆ, ನೀವು ಜ್ಯೂಸ್ ಮಾಡಬೇಕು ಅಂತ ಏನಿಲ್ಲ, ಬೇಕಾದರೆ ಈ ಉಂಡೆ ಏನಿದೆ ನಿಮಗೆ ಎಷ್ಟು ಚಿಕ್ಕ ಸೈಜು ಬೇಕೋ ಅಷ್ಟು ಚಿಕ್ಕ ಸೈಜು ಕಟ್ಕೊಂಡು ಈ ಉಂಡೆ ಏನಿದೆ ಅದನ್ನೇ ಹೀಗೆ ಬಾಯಿಗೆ ಹಾಕ್ಕೊಂಡ್ರೆ ಆರಾಮಾಗಿ ಅಗಿಬೇಕಂತ ಇಲ್ಲ, ಹಾಗೆ ಕರ್ಗೋಗ್ಬಿಡುತ್ತೆ ನಿಧಾನಕ್ಕೆ. ಓಕೆ, ನನ್ನ ಉದ್ದೇಶ ಅದೇ. ಇದರಲ್ಲಿ ಎಷ್ಟು ಪ್ಯೂರ್ ಇರುತ್ತೆ ಏನೋ ಅಂತ ಗೊತ್ತಿಲ್ವಲ್ಲ, ಆ ಕಾರಣದಿಂದ ಈ ರೀತಿಯಾಗಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತೇಳಿ ಮಾಡ್ಕೊಂಡಿದ್ದು ಮಾಡಿದ್ದಷ್ಟೇ. ಇದು ಮಾಡಿನೇ ಅಷ್ಟು ಒಂದು ವಾರ ಆಯಿತು, ಇವತ್ತು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದನ್ನ ಹಾಗೆ ಫ್ರೀಝರಲ್ಲಿ ಇಟ್ಬಿಟ್ಟು ಇನ್ನು ಅಕಸ್ಮಾತ್ ನಾಳೆ ಏನಾದರೂ ಬಿಸಿಲು ಚೆನ್ನಾಗಿ ಬಂದರೆ ಒಣಗಿಸಿಟ್ಕೊಳ್ತೀನಿ. ಬಿಸಿಲು ಏನೋ ಬರಲಿಲ್ಲ, ಮೋಡ ಮಳೆ ಅಂದರೆ ಅದೇ ರೀತಿ ಫ್ರೀಝರಲ್ಲೇ ಇಟ್ಕೊಂಡು ಇದನ್ನ ಡೈಲಿ ಕುಡಿತಾ ಇದ್ದೀನಲ್ಲ, ಇದ್ರ ಬದಲು ಅದನ್ನೇ ಕುಡ್ಬಿಟ್ಟು ಖಾಲಿ ಮಾಡ್ತೀನಿ ಅಷ್ಟೇ. ಓಕೆ ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬೆಳಿಗ್ಗೆ ನಾನು ದೋಸೆ ಮಾಡಿದ್ನಲ್ಲ, ಅದೇನಾಗಿತ್ತು ಅಂದರೆ ಫ್ರಿಜ್ಜಲ್ಲಿ ಒಂದು ದೊಡ್ಡ ಬೌಲ್ ತುಂಬ ದೋಸೆ ಹಿಟ್ಟನ್ನ ತುಂಬಿಟ್ಟಿದ್ದೆ. ಅದು ತೆಗೆದು ಇಟ್ಟೆ ನಾನು ನೋಡಬೇಕಾದ್ರೂ ಅದು ಅಷ್ಟೇ ತುಂಬ ಇತ್ತು. ಮತ್ತು ಚಟ್ನಿ ಬೇಡ ಅಂತ ಹೇಳಿದ್ರು ಮೋಹನ್ ಮಾಮ. ಆಮೇಲೆ ಸಾಂಬಾರೆಲ್ಲ ಮಾಡಿಬಿಟ್ಟು ದೋಸೆ ಹಾಕಬೇಕು. ಆವಾಗ ಮಿಕ್ಸ್ ಮಾಡ್ತಿದ್ದೀನಿ, ಅದು ಫುಲ್ ಇರುವಂಥ ದೋಸೆ ಹಿಟ್ಟು ಕಾಲು ಭಾಗ ಆಗಿಬಿಡ್ತು. ನನಗೆ ತಲೆ ಕೆಟ್ಟೋಗ್ಬಿಡ್ತು, ಏನಪ್ಪ ಮಾಡೋದು ಈ ಥರ ಆಗೋಯ್ತಲ್ಲ ಅಂತೇಳಿ. ಕೌಶಿಗಾಯಿತು ಅವ್ನಿಗೆ ತಿನ್ನೋದಕ್ಕೆ ಮತ್ತು ಬಾಕ್ಸಿಗೆ ಅಷ್ಟೇ ಆಯಿತು. ನನಗೆ ಮತ್ತು ಮೋಹನ್ ಮಾಮನಿಗೆ ಮಾಮ ಅಂದರು, ಹೆಂಗಿದ್ರು ಮುದ್ದೆ ಮಧ್ಯಾಹ್ನನೂ ಮಾಡ್ತೀಯ, ಬರೀ ರೈಸ್ ಮಾಡಿಬಿಡು, ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ರೈಸ್ ಮಾಡಿ ಕೊಟ್ಟೆ. ನನಗೆ ಫಸ್ಟ್ ಏನಾದರೂ ಮಿಕ್ಸ್ ಮಾಡಿದ್ದಿದ್ರೆ ನಾನು ದೋಸೆ ಮಾಡ್ತಾ ಇರಲಿಲ್ಲ, ಬೇರೆ ಏನಾದರೂ ಮಾಡ್ತಾಯಿದ್ದೆ. ಆಮೇಲೆ ಮಿಕ್ಸ್ ಮಾಡಿದ್ದು, ದೋಸೆ ಹಾಕೋ ಟೈಮಲ್ಲಿ ಮಿಕ್ಸ್ ಮಾಡಿದ್ದಲ್ಲ, ಆವಾಗ ನನಗೆ ಗೊತ್ತಾಯಿತು. ಅದಕ್ಕೆ ನನಗೇನಾದ್ರು ಫಸ್ಟೇ ಗೊತ್ತಾಗಿದ್ದಿದ್ರೆ ಕೌಶಿ ಹೇಳ್ತಾ ಇದ್ದ ಮೊಟ್ಟೆ ದೋಸೆ ಮಾಡೋಣ ಅಂತೇಳಿ. ಅದಕ್ಕೆ ಅವನು ಕಾಲೇಜಿಂದ ಬಂದಮೇಲೆ ಸಾಯಂಕಾಲ ಸ್ನ್ಯಾಕ್ಸ್ ಥರ ಆಗೋದು ಅವ್ನು ಮಾಡಿಕೊಂಡು ತಿನ್ಬೋದಿತ್ತು. ನಾನು ದೋಸೆ ಹಾಕೋ ಟೈಮಲ್ಲಿ ಮಿಕ್ಸ್ ಮಾಡಿದ್ರೆ ಆ ಥರ ಆಗಿಬಿಡ್ತು. ಅದಕ್ಕೆ ನಾಳೆಗೆ ದೋಸೆ ಅಥವಾ ಇಡ್ಲಿ ಮಾಡೋಣ ಅಂದ್ಬಿಟ್ಟು ಮತ್ತೆ ನೆನೆಸಿದ್ದೀನಿ ರುಬ್ಬೋದಕ್ಕೆ. ಕರೆಂಟು ಹೋಗಿದೆ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಟೈಮ್ ಬಂದು ಒಂದು ನಲವತ್ತು. ನೋಡಿ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ನಿಮಗೆ ಕಾಣಿಸ್ತಿದೆಯಾ ಏನೋ ಗೊತ್ತಿಲ್ಲ. ಅಯ್ಯೋ, ಇಷ್ಟೊತ್ತು ತನಕ ಸ್ವಲ್ಪ ಓಕೆ, ಒಂದು ಗಂಟೆ ಹನ್ನೆರಡುವರೆ ತನಕ ಸ್ವಲ್ಪ ಮೋಡ ಇದ್ರೂ ಮಳೆ ಇರಲಿಲ್ಲ. ಇವಾಗ ನೋಡಿ ಮಳೆ ಬರ್ತಾ ಇದೆ. ಕೇಳಿಸ್ತಾ ಇದೆಯಾ ನಿಮಗೆ ಸೌಂಡು? ಫುಲ್ಲು ಜೋರು ಮಳೆ ಸ್ಟಾರ್ಟ್ ಆಗಿದೆ. ಬೆಳಿಗ್ಗೆಯಿಂದ ಸ್ಟಾಪ್ ಮಾಡ್ಕೊಂಡಿತ್ತು, ಬೀಳ್ದೆ. ಇವಾಗ ನೋಡಿ ಫುಲ್ ಡಮ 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 ಅಂತ ಜೋರಾಗಿ ಬರ್ತಾ ಇದೆ. ಅಂದರೆ ಬೆಳಿಗ್ಗೆಯಿಂದ ಏನು ಸ್ಟಾಕ್ ಮಾಡಿತ್ತು ಅದನ್ನು ಒಂದೇ ಸರಿ ಹೊರ್ಗಡೆ ಬಿಸಾಕ್ತಾ ಇದೆ. ಡಮ್ ಡಮ್ ಅಂತ. ಅಯ್ಯಪ್ಪ, ಪಾಪ ಮೋಹನ್ ನಮ್ಮ ಊಟಕ್ಕೆ ಬರೋ ಟೈಮಲ್ಲೇ ಜೋರು ಮಳೆ ಸ್ಟಾರ್ಟ್ ಆಗಿದೆ. ಆಹಾ ಹಾ, ಎಂಥ ಮಳೆ ಅಂದರೆ ಅಯ್ಯೋ ಅಯ್ಯೋ ಅಯ್ಯೋ. ನಿಮಗೆ ಕಾಣಿಸುತ್ತಾ ಏನೋ ಗೊತ್ತಿಲ್ಲ ನೋಡಿ. ಬೆಳಗ್ಗೆಯಿಂದ ಇರಲಿಲ್ಲ, ಆರಾಮಾಗಿದ್ವಿ ಎಲ್ಲರೂ, ಮಳೆ ಇಲ್ಲ ಅಂತೇಳಿ. ಓಕೆ, ಇವಾಗ ಆಲ್ರೆಡಿ ಸ್ವೈ ಅಂತ ಬೀಳ್ತಾ ಇದೆ. ಹೀಗೆ ಇವತ್ತು ಪರವಾಗಿಲ್ಲ, ಇನ್ಮೇಲೆ ಬಿಸಿಲು ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ನೋಡಿದರೆ ಈ ಥರ ಆಗೋಗಿದೆ. ಚಳಿ ಚಳಿ ಸ್ಟಾರ್ಟ್ ಆಯಿತು ನೋಡಿ ಆವಾಗಲೇ. ಮೋಡ ಮೋಡ ಮುಚ್ಕೊಂಡ್ರೆ ಯಾವ ಥರ ಕಾಣಿಸುತ್ತೆ ಫೇಸ್ ಎಲ್ಲ ಅಂತ.
ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಬಿಸಿಲು ಬಂದಿದೆ, ಹೊರಗಡೆ ಮಳೆನೂ ಕೂಡ ಬೀಳ್ತಾ ಇದೆ ನೋಡಿ, ಬಿಸಿಲು ಮಳೆ ಇದು. ಹ್ಞೂ ಪಾಪ ನನ್ನ ಬೆಕ್ಕುಗಳು ಹೊರಗಡೆ ಸಂಪ್ ಮೇಲೆ ಆರಾಮಾಗಿ ಮಲ್ಕೊಂಡಿತ್ತ, ಮಳೆ ಬಂದು ಫುಲ್ಲು ಪಾಪ ಓಡ್ ಬಂದ್ಬಿಟ್ಟು, ಅಂದರೆ ಸಂಪ್ ಹತ್ರ ಕಡಪ ಕಲ್ಲು ಹಾಕಿದಾರಲ್ಲ, ಸ್ವಲ್ಪ ಬಿಸಿ ಬಿಸಿ ಆಗುತ್ತೆ, ಬೆಚ್ಚಗಾಗುತ್ತೆ ಅಂತೇಳಿ ನಿದ್ದೆ ಮಾಡ್ತಾಯಿದ್ರು ಸುಂದರಿಯರು ನಾಲ್ಕು ಜನನು. ಆಮೇಲೆ ಸ್ವಲ್ಪ ಮಳೆ ಬಂದ ತಕ್ಷಣ ಬಂದ್ಬಿಟ್ಟು ಇಲ್ಲಿ ಮ್ಯಾಟ್ ಮೇಲೆ ಮಲ್ಕೊಂಡಿದ್ದಾರೆ. ಹ್ಞೂ ಬಿಸಿಲು ಇವಾಗ ಜೋರೇ ಬರ್ತಾ ಇದೆ, ಆದರೆ ಮಳೆನೂ ಹಾಗೇ ಬೀಳ್ತಾ ಇದೆ, ಮಳೆಯೇನು ಕಡಿಮೆ ಆಗಿಲ್ಲ. ನಾನು ಇವತ್ತು ಮಳೆ ಬರಲ್ಲ ಅಂದ್ಕೊಂಡಿದ್ದೆ, ಯಾಕೆಂದರೆ ಬಿಸಿಲು ಬರ್ತಾ ಇತ್ತಲ್ಲ ಲೈಟಾಗಿ, ಅದೇ ಥರನೇ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಸ್ವಲ್ಪ ಹೊತ್ತಿಗೆ ಈ ಥರ ಆಗಿದೆ. ಟೈಮ್ ಬಂದು ಇವಾಗ ಐದೂವರೆ ಆಗ್ತಾಯಿದೆ. ಮಧ್ಯಾಹ್ನ ಒಂದು ಮುಕ್ಕಾಲಲ್ಲಿ ಕರೆಂಟ್ ಹೋಗಿರೋವಂಥದ್ದು, ಒಂದು ಮುಕ್ಕಾಲು ಒಂದೂವರೆ ಅಂದ್ಕೊಳ್ತೀನಿ. ಆ ಟೈಮಲ್ಲಿ ಹೋಗಿದ್ದ ಕರೆಂಟು ಬಂದೇ ಇಲ್ಲ. ನಾನು ಬೆ ಮಧ್ಯಾಹ್ನ ಊಟ ಮಾಡಿರುವಂಥ ಪಾತ್ರೆಗಳು ಎಲ್ಲ ಅಲ್ಲೇ ಇದೆ. ಯಾಕೆ ಅಂದರೆ ಒಟ್ಟಿಗೆ ಅಕ್ಕಿ ಎಲ್ಲ ರುಬ್ಬಿಟ್ಟು ಒಟ್ಟಿಗೆ ಇದು ಮಿಕ್ಸಿ ಜಾರು ಎಲ್ಲ ತೊಳೆದು, ಸಾರಿ ಮಿಕ್ಸಿ ಜಾರು ಮಿಕ್ಸಿ ಎಲ್ಲ ಅದನ್ನೆಲ್ಲ ತೊಳೆದ್ಬಿಟ್ಟು, ಆಮೇಲೆ ಅಂದರೆ ಅದನ್ನೆಲ್ಲ ಅಕ್ಕಿ ಎಲ್ಲ ರುಬ್ಬಿದ್ಮೇಲೆ ಅದನ್ನು ಕೂಡ ಒಟ್ಟಿಗೆ ಅದು ಇದು ಎರಡು ಸೇರಿಸ್ಕೊಂಡು ಒಟ್ಟಿಗೆ ಪಾತ್ರೆ ತೊಳೆದ್ರಾಯ್ತು ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ನೋಡಿದ್ರೆ ಕರೆಂಟ್ ಐದೂವರೆ ಆದರೂ ಬಂದಿಲ್ಲ. ಮತ್ತು ಮೊಸಪ್ಪು ಮಾಡಬೇಕು ಇವಾಗ ರಾತ್ರಿಗೆ, ಅದಕ್ಕೂ ಕೂಡ ರುಬ್ಬಬೇಕು. ಎಲ್ಲ ಹಾಗೇ ಇದೆ, ಹಾಗೆ ಇನ್ನೂ ಸ್ನಾನ ಕೂಡ ಮಾಡಿಲ್ಲ, ಕರೆಂಟೇ ಇಲ್ಲ, ಹೇಗೆ ಸ್ನಾನ ಮಾಡೋದು ಆ ಥರ ಆಗಿದೆ. ಕರೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಒಂದು ಮೂರು ನಾಲ್ಕು ಬಾರಿ ಹೋಗಿ ಬಂದು ಹೋಗಿ ಬಂದು ಮಾಡ್ತಾನೆ ಇತ್ತು. ನೋಡಿದರೆ ಒಂದೂವರೆಯಲ್ಲಿ ಹೋಗಿರುವಂಥ ಕರೆಂಟು ಬಂದೇ ಇಲ್ಲ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬಂದಿಲ್ಲ. ಇನ್ನು ಬಂದರೆ ಇನ್ನು ಪಾತ್ರೆ ತೊಳಿಬೇಕು, ಅಕ್ಕಿ ಎಲ್ಲ ರುಬ್ಬಬೇಕು, ಮತ್ತು ಮೊಸಪ್ಪು ಮಾಡಬೇಕು, ಇಷ್ಟೊಂದು ಕೆಲಸ ಇದೆ. ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಕಾಫಿ ಮಾಡಿ ಕುಡಿಯೋಣ ಅಂತೇಳಿ ಇಲ್ಲಿ ಕಾಫಿ ಇಟ್ಟಿದ್ದೀನಿ. ಕೌಶಿನೂ ಕೂಡ ಬಂದ. ಇವಾಗ ಮಳೆಯೆಲ್ಲ ಬರ್ತಾ ಇದೆಯಲ್ಲ, ಅದಕ್ಕೆ ನಿನ್ನೆಯಿಂದ ಮೂರುವರೆಗೆ ಕ್ಲಾಸ್ ಬಿಟ್ಬಿಡ್ತಾರೆ. ಇಲ್ಲ ಅಂದಿದ್ರೆ ಅವ್ನು ಬರೋದು ಆರು ಕಾಲು ಆರೂವರೆ ಆ ಥರ ಎಲ್ಲ ಆಗುತ್ತೆ. ನಿನ್ನೆಯಿಂದ ಮಾತ್ರ ಇವಾಗ ಈ ಥರ ಮೆಸೇಜ್ ಬಂದ್ಬಿಡುತ್ತೆ ನನಗೆ, ವಾಟ್ಸಪ್ ಮೆಸೇಜು, ಈ ಥರ ಮಳೆ ಇರೋದ್ರಿಂದ ಈ ಥರ ಮೂರುವರೆಗೆಲ್ಲ ಬಿಟ್ಬಿಟ್ಟಿದ್ದೀವಿ ಅಂತೇಳಿ. ಆಮೇಲೆ ಅವನು ಬರ್ತಾನೆ, ಅವ್ನು ವೆಯ್ಟ್ ಮಾಡ್ತಾ ಇರ್ತೀನಿ. ಇವಾಗ ಬಂದಿದ್ದಾನೆ. ಇವಾಗ ಅದಕ್ಕೆ ಕಾಫಿ ಮಾಡ್ಕೊಂಡು ಕೂತ್ಕೊಂಡು ವೆಯ್ಟ್ ಮಾಡಬೇಕು ಕರೆಂಟ್ಗೋಸ್ಕರ ಅಷ್ಟೇ. ಕಾಫಿ ಮಾಡ್ಕೊಂಡು ಕೂತ್ಕೊಂಡು ಏನು ಮಾಡೋಕ್ಕಾಗಲ್ಲ. ಕರೆಂಟ್ ಬಂದರೆ ಕೆಲಸಗಳು ಮಾಡ್ತೀನಿ, ಕರೆಂಟ್ ಬಂದಿಲ್ಲ ಅಂದರೆ ಹಂಗೆ ಕೂತ್ಕೊಂಡಿರ್ತೀನಿ ಆ ಥರ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕಾಫಿ ಕುಡಿಯೋಣ, ಚಳಿಗೆ ಕಾಫಿ ಎಲ್ಲ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ.
ಓಕೆ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾಗನೇ ಮಾತಾಡಿಬಿಟ್ಟು ಫೋನ್ ತೊಗೊಂಡೋಗಿ ಅದು ಇಟ್ಟೆ. ಅವಾಗ ಸಡನ್ನಾಗಿ ಕರೆಂಟ್ ಬಂತು. ಇವಾಗ ಕಾಫಿ ಎಲ್ಲ ಕುಡ್ಕೊಂಡು ನಾನಿವಾಗ ಅಕ್ಕಿ ಎಲ್ಲ ರುಬ್ಬಾಯಿತು. ಅಕ್ಕಿ ಎಲ್ಲ ರುಬ್ಬಿಟ್ಟು ಇವಾಗ ಮೊಸಪ್ಪು ಕೂಡ ರುಬ್ಬಿಟ್ಟಿದ್ದೀನಿ. ಇನ್ನು ಪಾತ್ರೆಗಳೆಲ್ಲ ಇದೆ, ಅಂದರೆ ಗೊತ್ತಿದೆಯಲ್ಲ, ಅಕ್ಕಿ ರುಬ್ಬಿದ್ದು ಮತ್ತು ಮಧ್ಯಾಹ್ನದ್ದು ಮತ್ತು ಕೌಶಿ ಬಾಕ್ಸು ಈ ಥರದ್ದೆಲ್ಲ ಇದೆ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮೊಸಪ್ಪು ಕೂಡ ರುಬ್ಬಿಟ್ಟಿದ್ದೀನಿ. ಇನ್ನು ಬದನೆಕಾಯಿ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ನೋಡಿ ರುಬ್ಬಿಟ್ಟಿದ್ದೀನಿ. ಅದನ್ನು ತೊಗೊಬರೋದಕ್ಕೆ ಕೌಶಿ ಕಳಿಸಿದ್ದೀನಿ, ಅವನು ತರೋದಕ್ಕೆ ಅಂತ ಹೋಗಿದ್ದಾನೆ. ಹಾಗೆ ನಮ್ಮ ಮಿಕ್ಸಿ ಬಂದು ಯಾವುದು ಅಂದರೆ ಬಟರ್ಫ್ಲೈ ಮಿಕ್ಸಿ, ತುಂಬ ಚೆನ್ನಾಗಿದೆ. ಒಂದು ಆರು ಏಳು ವರ್ಷ ಮೇಲೆ ಆಗಿದೆ. ಇದ್ರದ್ದು ಒಂದು ಬೆನಿಫಿಟ್ ಏನಂದರೆ ಇಲ್ಲಿ ಓಪನ್ ಮಾಡಬೇಕು ಅಂತ ಏನಿಲ್ಲ, ನಮಗೆ ಆರಾಮಾಗಿ ಇಲ್ಲೇ ಹೀಗೆ ಈ ಥರ ಇಲ್ಲೇ ಹೀಗೆ ಓಪನ್ ಮಾಡಿಬಿಟ್ಟು ಹೀಗೆ ನೋಡ್ತೀವಲ್ವ, ಸರಿ ಇದೆಯಾ ಅಥವಾ ನೀಟಾಗಿ ರುಬ್ಬಿದೆಯಾ ಅಂತ ನೋಡಬೇಕಂದ್ರೆ ಇಲ್ಲೇ ನೋಡ್ಬೋದು, ಆರಾಮಾಗಿ ಇಲ್ಲೇ ನೋಡ್ಕೊಂಡು ಈ ಥರ ಮಾಡ್ಬೋದು. ಅದೊಂದು ಬೆನಿಫಿಟ್ಟು. ಮತ್ತು ಮಿಕ್ಸಿ ಅಂತೂ ತುಂಬ ಚೆನ್ನಾಗಿದೆ. ಇದುವರೆಗೆ ಒಂದು ಸರಿ ಕೂಡ ರಿಪೇ ರಿಪೇರಿ ಬಂದಿಲ್ಲ. ಆದರೆ ಒಂದು ಸರಿ ರಿಪೇರಿ ಬಂದಿತ್ತು, ಏನೋ ಹೋಗಿದೆ ಅಂತ, ಅಂದರೆ ನಾವು ಆನ್ ಆ್ಯಂಡ್ ಆಫ್ ಮಾಡ್ತೀವಲ್ಲ ಆ ಪ್ಲೇಸ್ ಮಾತ್ರ ಹೋಗಿದೆ. ಮೋಟರ್ ಇದುವರೆಗೆ ಒಂದಿನನೂ ಹಾಳಾಗಿಲ್ಲ. ಬಟರ್ಫ್ಲೈ ಅಂತೇಳಿ ಮಿಕ್ಸಿ ತುಂಬ ಚೆನ್ನಾಗಿದೆ. ನಾವು ಪ್ರೀತಿ ಪ್ರೀತಿಯಲ್ಲಿ ಎಕೋ ಅಂತ ಬರ್ತಾಯಿತ್ತು, ಅದನ್ನು ತಗೊಳ್ಳೋದಕ್ಕೆ ಅಂತ ಹೋಗಿದ್ದು. ಅವಾಗ ಅದು ಇಲ್ಲ, ಅಂದರೆ ಆ ಟೈಮಲ್ಲಿ ಅದು ಬರ್ತಾ ಇರಲಿಲ್ಲ. ಪ್ರೀತಿಯಲ್ಲೇ ಬೇರೆ ಬೇರೆ ಥರ ಏನದು ಮಿಕ್ಸಿ ಜಾರ್ಗಳೆಲ್ಲ ಬರ್ತಾಯಿತ್ತು. ಪ್ರೀತಿ ಎಕೋ ಅಂತ ಏನಿದೆ ಅದು ಬರ್ತಾ ಇರಲಿಲ್ಲ. ಅದಕ್ಕೆ ಅವರು ಇವಾಗ ನಾನು ಅಂದರೆ ನಾವು ಫ್ರಿಜ್ಜು ಎಲ್ಲ ತೊಗೊಂಡ್ವಿ ನೋಡಿ, ಅದೇ ಅಂಗಡಿಗೆ ಹೋಗಿದ್ದು. ಅದಕ್ಕೆ ಅವರು ಒಂದು ಸಜೆಷನ್ ಕೊಟ್ಟರು, ನಾವು ಹೇಳಿದ್ದೆ ತೊಗೊಳ್ಳಿ ನೀವು, ಇದು ತುಂಬ ಚೆನ್ನಾಗಿದೆ, ನಿಮಗೆ ಏನಂದರೆ ಏನೂ ಆಗೋದಿಲ್ಲ ಇದು ಅಂತೇಳಿ ಹೇಳಿದ್ರು. ಆಮೇಲೆ ಸರಿ ಅವರು ಸುಮಾರು ಫ್ರಿಜ್ಜು ಮತ್ತು ಈಗ ವಾಷಿಂಗ್ ಮಿಷಿನು ಅಷ್ಟೇ ಅವ್ರ ಹತ್ರನೇ ತಂದಿದ್ದು. ಅವರು ಯಾವುದು ಇದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅದನ್ನೇ ನಾವು ತೊಗೊಂಡಿರುವಂಥದ್ದು. ಅದೇ ಅವ್ರು ಯಾವ್ದು ಹೇಳಿದ್ರೆ ಅದೇ ತೊಗೊಂಡಿದ್ದೀವಿ. ಆದರೆ ಒಂದು ಸ್ವಲ್ಪ ಕೂಡ ಹಾಳಾಗಿಲ್ಲ, ಚೆನ್ನಾಗಿದೆ. Washing machine, fridge, washing machine ಬಿಡಿ ಒನ್ ಇಯರ್ ಆಯಿತು. ಫ್ರಿಜ್ಜು ಮತ್ತು ಮಿಕ್ಸಿ ಮತ್ತು ಇನ್ನೊಂದೇನೋ ತೊಗೊಬಂದ್ವಿ, ಫ್ಯಾನ್. ಫ್ಯಾನು ಅಷ್ಟೇ ಅವರು ಇದೇ ತೊಗೊಳ್ಳಿ ತುಂಬ ಚೆನ್ನಾಗಿದೆ ಅಂತೇಳಿ. ಒಟ್ಟಲ್ಲಿ ಅವರೇ ಸೆಲೆಕ್ಷನ್ ಮಾಡಿ ಮಾಡಿ ಕೊಡ್ತಾರೆ. ಅದೇನೇ ತುಂಬ ಒಟ್ಟಲ್ಲಿ ಹಾಳಾಗಿಲ್ಲ, ಚೆನ್ನಾಗಿದೆ. ಅದಕ್ಕೆ ಅವ್ರು ಹೇಳಿದ್ದೆ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಅವ್ರು ಹೇಳಿದ್ದೆ ತೊಗೊಂಡಿದ್ದೆ. ಮಿಕ್ಸಿ ಅಂತೂ ತುಂಬ ಚೆನ್ನಾಗಿದೆ, ಬಟರ್ಫ್ಲೈ ಕಂಪ್ನಿದು. ಇವಾಗೆಲ್ಲ ಬರ್ತಿದೆಯೋ ಏನೋ ಗೊತ್ತಿಲ್ಲ ನನಗೆ, ಮೊದಲೆಲ್ಲ ಅದಿತ್ತು ಬಟರ್ಫ್ಲೈ ಅನ್ನೋ ಮಿಕ್ಸಿ. ಅದರಲ್ಲಿ ವೈಟ್ ಕಲರ್ ಒಂದು, ಇದು ಸ್ವಲ್ಪ ಗ್ರೇ. ಆದರೆ ಸ್ವಲ್ಪ ಬೇಗ ನೋಡಬೇಕಂದ್ರೆ ನಮಗೆ
ಬ್ಲ್ಯಾಕ್ ಕಲರ್ ಥರ ಕಾಣಿಸುತ್ತೆ. ಬ್ಲ್ಯಾಕ್ ಕಲರ್, ಇದು ಬಂದು ಗ್ರೇ ಕಲರ್. ಓಕೆ ಓಕೆ ನಾನು ಇವಾಗ ಪಾತ್ರೆ ಎಲ್ಲ ತೊಳೆದು ಬಿಡ್ತೀನಿ. ಟೈಮ್ ಬಂದು ಕರೆಕ್ಟಾಗಿ ಆರು ಗಂಟೆ ಆಗಿದೆ. ಆಮೇಲೆ ಬೇರೆ ಕೆಲಸ ಮಾಡ್ತೀನಿ. ಓಕೆ, ಟೈಮ್ ಬಂದು ಇವಾಗ ಸೆವೆನ್ ಟೆನ್ ಆಗಿದೆ. ಸ್ನಾನ ಮಾಡಿ ನಿಮಗೆ ಕಾಣಿಸ್ತಿದೆಯಾ, ಪೂಜೆ ಎಲ್ಲ ಮಾಡಿ. ಹಾಗೆ ಇವ್ರು ನೋಡಿ ಫುಲ್ ಸೌಂಡು, ಏನಕ್ಕೆ ಅಂದರೆ ಮೀನಿಂದು ಸ್ಮೆಲ್ ಬರ್ತಾ ಉಂಟು ಅವರಿಗೆ, ಅದಕ್ಕೆ. ಹಾಗೆ ಇದು ಮೊಸೊಪ್ಪು ಮಾಡ್ತಾ ಇದ್ದೀನಿ, ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಇವಾಗ ಅದು ಕುದಿಬೇಕು. ಅದು ಕುದಿ ಬಂದರೆ ಅದರ ಸಾಂಬಾರು ರೆಡಿ ಅಂತೇಳಿ. ಓಕೆ, ಆಮೇಲೆ ಮೀನು ಫ್ರೈಗೆ ಮಾಮ ತಂದು ತರಿಸಿರೋದು ಗಸಿ ಮಾಡಲಿ ಅಂತ. ಆದರೆ ನನಗೆ ಅವ್ರು ಹೇಳೇ ಇಲ್ಲ ಗಸಿ ಮಾಡು ಅಂತ. ಮಾಮೂಲಿ ಫ್ರೈಗೆ ಅಂತ ಹೇಳ್ಬಿಟ್ಟು ನಾನು ಮಸಾಲೆ ಎಲ್ಲ ರೆಡ್ ಮಸಾಲೆ ಹಾಕಿ, ಇದು ಬಂದು ಏನು ಏನು ಹೇಳ್ತಾರೆ, ಮತ್ತಿ ಮೀನು ಅಥವಾ ಬೂತಾಯಿ ಮೀನು ಅಂತ ಹೇಳ್ತಾರೆ. ನಾವೆಲ್ಲ ಹೆಚ್ಚಾಗಿ ಮತ್ತಿ ಮೀನು ಅಂತ ಹೇಳೋದು. ಅದು ಓಪನ್ ಮಾಡ್ತಿದ್ದಂಗೆ ಇವ್ರಿಗೆ ಫುಲ್ ಸ್ಮೆಲ್, ಆಹಾ ನೋಡಿ ಮೂಗಲ್ಲಿ ವಾಸನೆ ತೆಗಿತಾ ಇದ್ದಾರೆ ಕುತ್ಕೊಂಡಿಲ್ಲಿ. ಏನು ಸ್ವಲ್ಪ ಲೈಟಾಗಿ ಸ್ಮೆಲ್ ಬಂದ್ಬಿಟ್ರೆ ಫುಲ್ ಕಿರ್ಚೋದು, ಆ ಥರ ಮಾಡೋದು ಇವರು. ಅದಕ್ಕೆ ಇದು ಹೊರಗಡೆ ತೆಗೆದಿಟ್ಟಿದ್ದೀನಿ, ಇವಾಗ ಫ್ರೈ ಮಾಡಬೇಕು ಮಾಮ ಬಂದಮೇಲೆ. ಆಮೇಲೆ ಸಾಂಬಾರು ಕೂಡ ಆಯಿತು. ಹಾಗೆ ನಾವು ತಿನ್ನಬೇಕಾದ್ರೆ ಇವ್ರಿಗೂ ಬೇಕಲ್ಲ, ಅದಕ್ಕೆ ನೋಡಿ ಇಲ್ಲಿ ನೋಡಿ ಇದು ಬಂದು ಕೋಳಿದು ಕಾಲು ಮೂರು ಪೀಸ್ ಇದೆ. ಹಾಗೆ ಇದು ಬಂದು ಅವತ್ತು ತರಿಸಿದಂಥ ಏನದು ಜಿಲೇಬಿ ಮೀನು, ಅದು ಒಂದು ಪೀಸ್ ಇದೆ. ಏಯ್ ಚುಪ್, ಅದು ಕೂಡ ಹಾಕ್ತೀನಿ. ಅಂದರೆ ಫ್ರೈ ಮಾಡಿದ್ಮೇಲೆ ಅದಕ್ಕೆಲ್ಲ ಹಾಕ್ಬಿಟ್ರೆ ಅದು ಪಾಡಿಗೆ ಅದು ತಿನ್ನುತ್ತೆ. ಓಕೆ, ನನ್ನ ಮೊಸಪ್ಪು ಕೂಡ ಕುದೀತಾ ಬಂತು. ಸ್ವಲ್ಪ ಸಾಂಬಾರಿದೆ ಇವಾಗ ಅಡ್ಜಸ್ಟ್ ಆಗ್ತಾ ಇತ್ತು. ಅಂದರೆ ಮೋನ್ ಮಮ್ಮನಿಗೆ ಬೇಡ ಅಂತ ಇದ್ರು ಸಾರು, ಮೊಸಪ್ಪು ಮಾಡು ಅಂತ ಹೇಳಿದ್ರು. ಮೊಸಪ್ಪು ಏನಂದರೆ ಇವಾಗ ಮಾಡಿದರೆ ಒನ್ ಟೈಮ್ ಬಿಟ್ಟು ತಿಂದರೆ, ಅಂದರೆ ಇವಾಗ ಮಾಡಿದರೆ, ಅಂದರೆ ಮಧ್ಯಾಹ್ನ ಮಾಡ್ತೀರಾ ಅಂದ್ಕೊಳ್ಳಿ, ಸಂಜೆಗೆ ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಬೇಳೆ ಹಾಕಿ ಮಾಡಿರುವಂಥ ಸಾಂಬಾರೆಲ್ಲ ಹಾಗೆ. ಓಕೆ, ನನ್ನ ಕೂದಲೆಲ್ಲ ಹಾಗೆ ಇದು ಮಾಡಿದ್ನಲ್ಲೆಲ್ಲ ಕೆದ್ರುಕೊಂಡಿದೆ. ಏಯ್ ಎಂತ ಸುಮ್ಮನೆ ಇರ್ಬೇಕು. ಹ್ಞೂ ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ನೋಡಿ ಕೇಳಿ ಏನು ಬೇಕು ಕೇಳಿ, ಇವರಿಗೆ ಏನು ಬೇಕು ಕೇಳಿ. ಹಾಂ, ಇವಳಿಗೆ ಏನು ಕೇಳಿ.
ಹ್ಞೂ ಹೇಳ್ರಪ್ಪ, ಏನು ಬೇಕು? ಇಲ್ಲೇನು ಮಾಡೋದು, ನಾನು ಇಲ್ಲಿ ಸಿಂಕಲ್ಲಿ ಫಿಶ್ಶು ಚಿಕನ್ ಏನೇ ಮಾಡಿದ್ರು ಸಿಂಕಲ್ಲಿ ಹೋಗಿ ಸ್ಮೆಲ್ ಮಾಡೋದು. ಯಾಕೆಂದರೆ ಸಿಂಕಲ್ಲಿ ನೀರು ಹೋಗುತ್ತೆ ನೋಡಿ, ಅವಾಗ ಅಲ್ಲಿ ಸ್ಮೆಲ್ ಗೊತ್ತಾಗ್ಬಿಡುತ್ತೆ. ಇಲ್ಲಿಗಿನ್ನ ಅಲ್ಲಿ ಚೆನ್ನಾಗಿ ಸ್ಮೆಲ್ ಗೊತ್ತಾಗುತ್ತೆ, ಯಾಕೆಂದರೆ ಅಲ್ಲಿ ಪೈಪ್ ಇರುತ್ತಲ್ಲ, ಅಲ್ಲಿ ಏನು ನೀರು ಹೋಗ್ತಾ ಇರುತ್ತಲ್ಲ, ಆವಾಗ ಅದು ಮೀನ ಚಿಕನ ಏನಂತ ನೋಡಿ ಕಿರ್ಚಕ್ಕೆ ಸ್ಟಾರ್ಟ್ ಆಗೋದು ಇವರು. ಇವಳ ನಾಮ ನೋಡಿದ್ದೀರಾ? ಇವಳು ನೋಡಿ, ಇವಳ ನಾಮನ ಹೆಂಗೆ ಹಾಕಿದ್ದಾರೆ, ಯಾರು ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಹೆಂಗೆಂಗೋ ಹಾಕ್ಬಿಟ್ಟಿದ್ದಾರೆ. ಬಾಯ್ ಮಾಡಿ, ಬಾಯ್ ನಾಮ, ಬಾಯ್ ಮಾಡು. ಇಲ್ಲಿ ನೋಡು, ಇಲ್ಲಿ ಮೊಬೈಲ್ ನೋಡು, ಕ್ಯಾಮ್ರಾ ನೋಡು, ನನ್ನೇ ನೋಡ್ತೀಯ ನೀನು? ಹಾಂ, ವಾಸನೆ ಬರ್ತಿದ್ಯಾ? ಹಾಂ, ಓಕೆ ಫ್ರೆಂಡ್ಸ್, ಬಾಯ್.